ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಅಕ್ಕಿ ಹಿಟ್ಟಿನಿಂದ ವಾಡುಪ್ ಅಂತ ಮಾಡೋದು, ಅದು ನಿಪ್ಪಟ್ಟು ಥರ ಮಾಡೋದು. ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಮಾಡೋದು. ತುಂಬ ಈಸಿ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ. ನೀವು ಸ್ನ್ಯಾಕ್ಸಿಗೆ ಬೇಕಾದರೂ ಮಾಡ್ಕೋಬೋದು, ಇಲ್ಲ ತಿಂಡಿ ಬೆಳಗ್ಗೆ ಟೈಮ್ ತಿಂಡಿ ಬೇಕಾದರೂ ಮಾಡ್ಕೋಬೋದು. ಎಣ್ಣೆನೂ ಜಾಸ್ತಿ ಅದು ಎಳೆಯೋದಿಲ್ಲ, ಎಣ್ಣೆಯಲ್ಲೇ ಬೇಯಿಸಬೇಕು, ಚೆನ್ನಾಗಿರುತ್ತೆ. ಆಮೇಲೆ ನನಗೆಲ್ಲರೂ ಸಪೋರ್ಟ್ ಮಾಡ್ತಿರೋರ್ಗೆಲ್ರಿಗೂ ನನ್ನ ಧನ್ಯವಾದಗಳು. ಮತ್ತು ಹೀಗೆ ನೀವು ಸಪೋರ್ಟ್ ಮಾಡ್ತೀರಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಈಗ ಬನ್ನಿ ಯಾವ ಥರ ಮಾಡೋದಂತ ನೋಡೋಣ.
ಈಗ ಫಸ್ಟು ವಾಡುಪ್ಗೆ ಚಟ್ನಿ ಮಾಡಬೇಕು. ಚಟ್ನಿ ಮಾಡೋದಕ್ಕೆ ಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. ಕಾಯಿ ಚಟ್ನಿ, ಕೆಂಪು ಚಟ್ನಿ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಈ ವಾಡುಪ್ಪು ಅಕ್ಕಿ ಹಿಟ್ಟಿನಿಂದ ಮಾಡ್ತಾಯಿದ್ದೀನಿ. ಮೊನ್ನೆ ಜೋಳದ ಹಿಟ್ಟಿನಿಂದ ಮಾಡಿದ್ದೆ, ಈಗ ಬರೀ ಅಕ್ಕಿ ಹಿಟ್ಟಿನಿಂದ ತುಂಬ ಚೆನ್ನಾಗಿರುತ್ತೆ. ಈ ಜಾರಿಗೆಲ್ಲ ಹಾಕ್ಕೊಳ್ಳೋಣ ಚಟ್ನಿಗೆ. ಹಸಿ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಫಸ್ಟು ಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ಕಾಯಿ ಚಟ್ನಿ ರುಚಿ ಇರುತ್ತೆ, ಟೇಸ್ಟು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿರಿ, ಕೊಬ್ಬರಿ ಹಾಕಿದೆ, ಕಾಯಿ ಪೀಸು. ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಚಮಚ ಕಡಲೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋಣ ಸ್ವಲ್ಪ ಚಟ್ನಿಗೆ. ಬೆಳ್ಳುಳ್ಳಿ ಹಾಕೋಣ. ಉಪ್ಪು ಹಾಕೋಣ ಟೇಸ್ಟುಗೆ, ರುಚಿಗೆ ತಕ್ಕಷ್ಟು. ಈಗ ಚಟ್ನಿ ರೆಡಿ ಆಯಿತು. ಈಗ ಬೇರೆ ಪಾತ್ರೆ ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ ಚಟ್ನಿ. ಇದಕ್ಕೇನು ಒಗ್ಗರಣೆ ಹಾಕೋದು ಬೇಡ ಚಟ್ನಿಗೆ, ಹಾಗೆ ಚೆನ್ನಾಗಿರುತ್ತೆ. ಈಗ ಅಕ್ಕಿ ಹಿಟ್ಟು ಜಲ್ಡಿ ಇಟ್ಕೊಳ್ತೀನಿ ಸ್ವಲ್ಪ. ಇದು ನಾವು ಅಕ್ಕಿ ತೊಳೆದಾಕಿಬಿಟ್ಟು ಮನೆಯಲ್ಲೇ ಹಿಟ್ಟಿನ ಮಿಷನ್ಗೆ ಹಾಕ್ಸ್ಕೊಂಡಿರೋದು, ರೆಡಿ ಅಲ್ಲ ಇದು. ಅಕ್ಕಿ ಹಿಟ್ಟು ಮನೆಯಲ್ಲೇ ಮಾಡಿರೋದು. ಈಗ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ಜಲ್ಡಿ ಹಿಡ್ಕೊಂಡಿದ್ದೀನಿ.
ಇದಕ್ಕೆ ನೀರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಕರಿಬೇವು ಇಷ್ಟು ಹಾಕಿದರೆ ಸಾಕು. 4 ಸಾಮಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಈಗ ಬಿಸಿನೀರಲ್ಲಿ ಕಲಸ್ಬೇಕು ಹಿಟ್ಟು. ಅದಕ್ಕೆ ಬಿಸಿನೀರಲ್ಲಿ ಕಲಸಿದ್ರೆ ಮತ್ತು ಸಾಫ್ಟಾಗಿ ಚೆನ್ನಾಗಿ ಆಗ್ತವೆ. ಇಲ್ಲ ತಣ್ಣೀರಲ್ಲಿ ಕಲಸ್ಬಿಟ್ರೆ ಗಟ್ಟಿ ಆಗ್ತವೆ, ತಿನ್ನೋಕ್ಕಾಗಲ್ಲ. ಬಿಸಿನೀರಲ್ಲಿ ಕಲಸಿದ್ರೆ ಸಾಫ್ಟಾಗಿ ಚೆನ್ನಾಗಿರ್ತವೆ. ಇವು ಬೆಳಿಗ್ಗೆ ತಿಂಡಿಗಾದರೂ ಮಾಡ್ಬೋದು, ನೀವು ಸ್ನ್ಯಾಕ್ಸಿಗಾದರೂ ಚೆನ್ನಾಗಿರ್ತವೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಲಿಬೇಕು ಅದಕ್ಕೆ ಹಿಟ್ಟಿಗೆ. ಈಗ ಬಿಸಿನೀರು ಹಾಕ್ತೀನಿ. ಸ್ವಲ್ಪ ಬಿಸಿನೀರು ಹಾಕಿ ಗಟ್ಟಿಗೆ ಚಪಾತಿ ಅದಕ್ಕೆ ಕಲಸ್ಕೋಬೇಕು. ರೊಟ್ಟಿ ಅದಕ್ಕಾಗಲಿ ಇಲ್ಲ ಚಪಾತಿ ಅದಕ್ಕೆ ಕಲಸ್ಕೋಬೇಕು. ಎಲ್ಲ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ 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 ಕಲಸ್ಕೋಬೇಕು ಹಿಂಗೆ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳ್ಳಗೂ ಆಗಬಾರ್ದು. ಹಿಟ್ಟು ಒಂದು ಅದಕ್ಕಿರಬೇಕು.
ಈಗ ನೋಡಿರಿ, ಇವು ಅದಕ್ಕಿದ್ರೆ ಸಾಕು. ಈಗ ಇವು ಚಿಕ್ಕ ಚಿಕ್ಕ ನಿಪ್ಪಟ್ಟು ಥರ ಮಾಡಿಬಿಟ್ಟು ಎಣ್ಣೆಲಿ ಕರಿಯೋದು. ಈಗ ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟು ತಗೊಂಡ್ಬಿಟ್ಟು ಇದನ್ನು ರೊಟ್ಟಿ ಹಂಗೆ ತಟ್ಕೊಳ್ಳೋಣ, ಚಿಕ್ಕ ಚಿಕ್ಕವು ಈ ಥರ. ಇವು ಚೆನ್ನಾಗಿರ್ತವೆ ತಿನ್ನೋದಕ್ಕೆ, ನೋಡೋಕ್ಕೂ ಚೆನ್ನಾಗಿರ್ತವೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತವೆ. ಈಗ ನೋಡಿರಿ, ಇನ್ನೊಂದು ಅದೇ ಥರ ಮಾಡ್ತಾಯಿದ್ದೀನಿ. ನೋಡಿರಿ, ಈ ಥರ. ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಈ ಥರ ಮಾಡ್ಕೊಂಡು ಆಮೇಲೆ ಕರಿಬೇಕು. ಎಣ್ಣೆ ಇಟ್ಟಿದ್ದೀನಿ ನಾನು ಸ್ಟವ್ ಗ್ಯಾಸ್ ಮೇಲೆ. ಈಗ ಇನ್ನೊಂದು ಪೇಪರ್ಗೂ ಮಾಡ್ಕೊಳ್ತೀನಿ ಒಂದೇ ಸಾರಿ. ಒಂದು 8-10 ಮಾಡಿಕೊಂಡ್ರೆ ಕರಿಯೋದಕ್ಕೆ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ಇನ್ನೊಂದು ಸ್ವೀಟಿನ ಮೇಲೆ ಇನ್ನೊಂದು 4 ಮಾಡ್ಕೊಳ್ತೀನಿ. ಅಕ್ಕಿ ಹಿಟ್ಟಲ್ಲಿ, ಬರೀ ಅಕ್ಕಿ ಹಿಟ್ಟಲ್ಲಾದರೂ ಮಾಡ್ಬೋದು, ಬರೀ ಜೋಳದ ಹಿಟ್ಟಲ್ಲಾದರೂ ಮಾಡ್ಬೋದು, ಇಲ್ಲಾಂದ್ರೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮೂರು ಮಿಕ್ಸ್ ಮಾಡಾದರೂ ಮಾಡ್ಬೋದು, ಚೆನ್ನಾಗಿರ್ತವೆ. ಅಂದರೆ ಬಿಸಿನೀರಲ್ಲಿ ಕಲಸ್ಬೇಕು.
ಒಂದು ಸುಮಾರು ಒಂದು 8 ಮಾಡ್ಕೊಂಡಿದ್ದೀನಿ ಈ ಥರ. ಈಗ ಅದಾದಮೇಲೆ ಕರಿಯೋದಕ್ಕಿಡೋಣ. ಈಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ಸ್ವಲ್ಪ ಹಾಕಿ ನೋಡ್ತೀನಿ, ಎಣ್ಣೆ ಕಾದಿದೆ ಈಗ. ಈಗ ಒಂದೊಂದೇ ಹಾಕೋಣ. ಇವೇನು ಎಣ್ಣೆ ಜಾಸ್ತಿ ಎಳೆಯೋದಿಲ್ಲ. ಈಗ ನೋಡಿರಿ, ಈ ಥರ ಕೆಂಪು ಕಲರ್ ಬರಬೇಕು, ಗೋಲ್ಡನ್ ಕಲರು. ಈ ಥರ ಒಂದೊಂದೇ ತಕ್ಕೊಳ್ಳೋಣ. ನಿಮಗೆ ಸ್ವಲ್ಪ ಮೆತ್ತಗೆ ಬೇಕು, ವಯಸ್ಸಾದವ್ರಿಗೆ ಹಲ್ಲಿಲ್ಲ ಅಂದರೆ ಸ್ವಲ್ಪ ಲೈಟಾಗಿ ಕರೆದ್ರೆ ಸಾಕು, ಇಷ್ಟೊಂದು ರೋಸ್ಟ್ ಆಗೋದು ಬೇಡ. ಮೆತ್ತಗೆ ಅವು ಅವರಿಗೂ ಚೆನ್ನಾಗಿರ್ತದೆ, ತಿನ್ನೋಕ್ಕೆ ಬರ್ತವೆ. ಮನೇಲಿ ಏನಾದರೂ ವಯಸ್ಸಾದವ್ರು ಮುದುಕರಿದ್ರೆ ಅವ್ರಿಗೂ ಮೆತ್ತಗೆ ಮಾಡಿಕೊಡ್ಬೇಕು ಸ್ವಲ್ಪ. ಸ್ವಲ್ಪ ಲೋ ಫ್ಲೇಮಲ್ಲಿ ಈ ಥರ ಬೇಯಿಸ್ಕೋಬೇಕು.
ನೋಡಿರಿ, ಈ ಥರ ಚೆನ್ನಾಗಿ ಸ್ವಲ್ಪ ಈ ಥರ ಮಾಡ್ಕೋಬೋದು. ಬೇಕು ಮೆತ್ತು ಬೇಕು ಅಂದರೆ ಈ ಥರ ಬೇಯಿಸ್ಕೊಂಡ್ರೆ ಸಾಕು. ನೋಡಿರಿ, ತುಂಬ ಚೆನ್ನಾಗಿ ಕೆಂಪು ಚಟ್ನಿ, ಕಾಯಿ ಚಟ್ನಿ ಎರಡೂ ಮಾಡಿದ್ದೀನಿ ಇದಕ್ಕೆ. ತುಂಬ ಚೆನ್ನಾಗಿರ್ತವೆ. ನೋಡಿರಿ, ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Okay, thank you friends.